ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. 13ನೇ ತಾರೀಕು ಬೆಳಗ್ಗೆ ಇವಾಗ 6:30 ಆಗಿದೆ. ಅಲ್ಲಿ ಕಾಣುತ್ತೆ, ಉಲ್ಟಾ ಕಾಣಿಸ್ತಾ ಇದೆ. 6:30 ಆಗಿದೆ. ಪ್ರಯಾಗ್ರಾಜ್ಗೆ ಮಧ್ಯಾಹ್ನ 1:30ಗೆ ಇದ್ದಿದ್ದು ಬಸ್ಸು, ಏನೋ ಬಸ್ಸು ಚೇಂಜ್ ಆಗಿ ರಾತ್ರಿ 12 ಗಂಟೆಲಿ ಹೇಳಿದ್ರು, ಇಲ್ಲ ಬೆಳಗ್ಗೆ 7 ಗಂಟೆಗೆ ಬಂದುಬಿಡಿ ಅಂದರು. ಈಗ ಹೊರಟಿದ್ದೀನಿ. ಮುಂದೆ ನನಗೇನೇನು ವೀಡಿಯೋ ಮಾಡೋಕ್ಕಾಗತ್ತೆ ಖಂಡಿತ ಪ್ರಯಾಗ್ರಾಜದ ವೀಡಿಯೋ ಮಾಡ್ತೀನಿ. ಆದಷ್ಟು ಒಂದು 10 ನಿಮಿಷ ಆದರೂ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ದೇವರ ಅನುಕೂಲ ಮಾಡಿಕೊಡ್ತಾನೋ ಹಾಗೆ. ಬನ್ನಿ ಇವಾಗ ಹೊರಡೋಣ. ಮೆಜೆಸ್ಟಿಕ್ ಹೋಗಬೇಕಿತ್ತು, ಬಸ್ಸು ಫ್ರೀ ಅಲ್ವಾ, ಬಸ್ಸಲ್ಲಿ ಹೊರಟೆ. ಮೆಜೆಸ್ಟಿಕ್ಕಿಗೆ ಬಂದೆ ನೋಡಿ, ಫ್ರೀ ಬಸ್ಸು. ಫ್ರೀ ಇರಬೇಕಾದ್ರೆ ನಾವು ಸರ್ಕಾರದವ್ರು ಏನು ಅನುಕೂಲ ಮಾಡಿರ್ತಾರೆ ಅನುಕೂಲ ಪಡ್ಕೊಳ್ಬೇಕಲ್ವ. ಹಾಗಾಗಿ ಲಗೇಜು ಇದೊಂದು, ನನ್ನ ಯೂಟ್ಯೂಬ್ ಬ್ಯಾಗ್ ಒಂದು. ಜಾಸ್ತಿ ಲಗೇಜ್ ಮಾಡ್ಕೊಂಡಿಲ್ಲ ನೋಡಿ. ಮೆಜೆಸ್ಟಿಕ್ಕು 7 ಗಂಟೆ ಆಯಿತು. ನೆಕ್ಸ್ಟ್ ಸಿಗ್ತೀನಿ. ನೋಡಿ ಬಸ್ ಹತ್ತಿದ್ದೀನಿ. ಹೈದ್ರಾಬಾದ್ಗೆ ಹೋಗಿ ಅಲ್ಲಿಂದ ಚೇಂಜ್ ಮಾಡೋದಂತೆ, ಮತ್ತೆ ಸಿಗ್ತೀನಿ. ಯಾರ್ಯಾರು ನಮ್ಮ ಗ್ರೂಪು, ಆಮೇಲೆ ಯಾರು ಒಬ್ರು ಕಳೆದೋದ್ರೆ ಗೊತ್ತಾಗುತ್ತಲ್ವ.
ಅವರಿಬ್ರು ಎಷ್ಟು ಟೀಮ್ ಇಲ್ಲ, ಇನ್ನಿಬ್ರು ಎಷ್ಟು ಟೀಮ್ ರೆಕಾರ್ಡ್.
ತೋರ್ಸು.
ನೋಡಿ, ನಾವು 13 ಜನ ಬಂದಿದ್ದೀವಿ. ಎಲ್ಲಾರನ್ನೂ ವಿಡಿಯೋ ಮಾಡ್ತಾ ಇದ್ದಾರೆ. ಯಾರಾದ್ರೂ ಒಬ್ರು ಕಳ್ದೋದ್ರೆ ಗೊತ್ತಾಗುತ್ತಲ್ವ ವಿಡಿಯೋದಲ್ಲಿ, ಅದಕ್ಕೋಸ್ಕರ ಹಂಗೆ ನನ್ನ ಜೊತೇಲಿ ಬನ್ನಿ.
ಇವ್ರ ಕೈ ಹಿಡ್ಕೊಂಡ್ಬಿಟ್ಟಿರ್ತೀನಿ ನಾನು.
ನಾನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀನಿ ಎಲ್ಲದಕ್ಕೂ ಬನ್ನಿ ನನ್ನ ಜೊತೇಲಿ. ಬಸ್ ಇವಾಗ ಹೊರಡ್ತು ಮೆಜೆಸ್ಟಿಕ್ಕಿಂದ ಹೈದ್ರಾಬಾದು.
ಈಗ ಬಸ್ಸೇ ಹೊರಟಿಲ್ಲ ಅಂತ ಗಲಾಟೆ ಮಾಡ್ತಾರೆ.
ಹೈದ್ರಾಬಾದಿಂದ ಚೇಂಜ್ ಮಾಡಬೇಕು.
ಒಂದು ರೌಂಡ್ ಹಾಕೊಂಡು ಅಲ್ಲೇ ಸ್ವಲ್ಪ ಹಿಂದೆ ನಿಲ್ಸ್ಬಿಡೋದು. ಓ, ಎಲ್ಲ ಮುಂದೆ ಹೋಗಿದ್ದಾರೆ ಅಂದ್ರೆ ಮುಂದ್ಗಡೆ ಅದೇ
ನೀವೆಲ್ಲರೂ ಹೇಳ್ದಂಗೆ ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ. ಇದು AC bus, ಈಗಲೇ ಸೆಕೆ ಆಗ್ತಿದೆ ನನಗೆ.
Private bus.
ನಿಮ್ಮ ಮಾತಿಗೆಲ್ಲ ಬೆಲೆ ಕೊಟ್ಟಿದ್ದೀನಿ ಅಲ್ವಾ, ನಾನು ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ. ಕಿವಿಗೆ ಹತ್ತಿ ಇಟ್ಕೊಂಡಿಲ್ಲ, ತೊಗೊಂಡಿದ್ದೀನಿ ಹತ್ತಿ, ನಾನು ಆಮೇಲೆ ಇಟ್ಕೊಳ್ತೀನಿ. ನೋಡಿ, ಇವರೇ ಎಡ್ಡು, ನಮ್ಗೆ ಇವರೇ ಎಡ್ಡು. ನನ್ನ ಫ್ರೀಯಾಗಿ ಇವರೇ ಕರ್ಕೊಂಡು ಹೋಗ್ತಾ ಇರೋದು. ಅಲ್ಲಿ ಫ್ರೀಯಾಗಿ ಸ್ನಾನ ಮಾಡಿಸ್ತಾರಂತೆ ಅಲ್ವಾ ಆಶಾ?
ಫ್ರೀಯಾಗಿ ಸ್ನಾನ, ಮೂರ್ ತಮ್ಗೆ ನೀರ್ ಹಾಕ್ಬಿಡ್ತೀವಿ, 5 ಸತಿ ಮುಳುಗಿಸ್ಬಿಡ್ತೀವಿ.
ಫ್ರೀಯಾಗಿ ಸ್ನಾನ ಮಾಡಿಸ್ತಾರಂತೆ. ಮೂರು ತಮ್ಗೆ ನೀರು ಹಾಕ್ತಾರಂತೆ, 5 ಸರಿ ಮುಳುಗಿಸ್ಬಿಡ್ತಾರಂತೆ. ನೋಡಿ, ಇವರೆಲ್ಲ 13 ಜನ ಹೋಗ್ತಾ ಇದ್ದೀವಿ. ನಾನು ಹೈದ್ರಾಬಾದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ.
ರೆಡ್ ಬಸ್ಸಲ್ಲೂ ಅಷ್ಟೇ.
ಯಲಹಂಕ ಹತ್ರ ಇದ್ದೀವಿ, ಮಾಲ್ ಆಫ್ ಏಷ್ಯಾ. ನೋಡಿ, ಬಸ್ಗೂ ಅದು ಫುಟ್ಪಾತ್ ಇದಕ್ಕೆ ಸ್ವಲ್ಪನೇ ಜಾಗ ಇರೋದು, ಹೇಗೆ ಓಡಾಡ್ತಾರೆ. ತಿರ್ಗಾ ನೋಡಿದ್ರೆ ಆಕ್ಸಿಡೆಂಟ್ ಆಯಿತು ಆಕ್ಸಿಡೆಂಟ್ ಆಯಿತು ಅಂತಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬಸ್ಸಿಗೆ ಟಚ್ ಆಗೋ ಥರನೇ ಹೋಗ್ತಾರೆ ನೋಡಿ. ಯಾಕೆ ಆ ಥರ ಸರ್ಕಸ್ ಮಾಡಬೇಕು?
ಒಂದು ಗಾಡಿ ಹೋಗೋಕ್ಕಷ್ಟೇ ಜಾಗ ಇರೋದು, ಬಸ್ ಏನಾದ್ರು ಟಚ್ ಆದರೆ. ತಿಂಡಿಗೆ ನಿಲ್ಲಿಸಿದ್ರು, ಎಲ್ಲಿ ಅಂತ ಗೊತ್ತಿಲ್ಲ, ಯಾವ ಏರಿಯಾ ಅಂತ ಗೊತ್ತಿಲ್ಲ. ಸಾಯಿ ಡೆಲಿಕೆಸಿ ಅಂತೇಳಿ ಇದ್ದೀವಿ. ನಾವು ಇದೇ ಬಸ್ಸಲ್ಲಿ ಬಂದಿರೋದು ಐರಾವತ. ನೋಡಿ, ನಮ್ಮ ಬಸ್ ಗ್ರೂಪು ಇಲ್ಲಿದ್ದಾರೆ ಎಲ್ಲ. ಬಿಲ್ ಕೇಳಿ ಪಡೆಯಿರಿ, ಊಟದ ಬಿಲ್ ಇಲ್ಲದಿದ್ದರೆ ನಿಮ್ಮ ಊಟ ಉಚಿತವಾಗಿರುತ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ತಿಂಡಿಗೆ ನಾನು ಒಂದೇ ಒಂದು ಇಡ್ಲಿ ಹೇಳ್ದೆ, ಸಾಕು ಅಂತ, ಟ್ರಾವೆಲಿಂಗ್ ಅಲ್ವಾ ಬೇಡ ಅಂತ. ಹೋಟ್ಲಲ್ಲಿ ಏನೋ ಇದು ಕೋಳಿ ಹೆಸ್ರು ಹೇಳ್ತಾರೆ, ನಂಗೆ ನೆನಪಿಲ್ಲ, ಮರ್ತೋಯ್ತು. ಅಲ್ಲೊಂದಿದೆ ಚೇರ್ ಕೆಳಗಡೆ, ಇದು ಕಲರ್ ಚೇಂಜ್ ಆಗುತ್ತೆ. ಏನೋ ಕೋಳಿ ನೆನಪಿಲ್ಲ, ದಯವಿಟ್ಟು ಯಾರಿಗಾದ್ರೂ ಗೊತ್ತಾದರೆ ಹೇಳಿ. ನೋಡಿ ಹೇಗೆ ರೆಕ್ಕೆ ಬಿಚ್ಚಿತು, ಒಳ್ಳೆ ನವಿಲ್ ಥರ. ಆಂಧ್ರ ಪ್ರದೇಶ ಎಲ್ಲಿ ಅಂತ ಗೊತ್ತಿಲ್ಲ, ಊಟಕ್ಕೆ ನಿಲ್ಲಿಸಿದ್ದಾರೆ. ನಮಗೆ ಬೆಳಗ್ಗೆ ಬಸ್ ಮಿಸ್ ಆಯಿತು, ಮಧ್ಯಾಹ್ನ ಬಸ್ ಇದ್ದಿದ್ದು, ಅದೇನೋ ಕೆಟ್ಟೋಗಿ ರಾತ್ರಿ 12 ಗಂಟೆಲಿ ಹೇಳಿದ್ರು. ಇಲ್ಲ ಗುರುವಾರ ಮಧ್ಯಾಹ್ನ ನಾವು 2:30ಗೆ ಹೋಗ್ಬೇಕಾಗಿರೋದು, ಬೆಳಗ್ಗೆ 7:30 ಬಸ್ಸು ಅಂದರು. ಆದರೆ ಇದು ನಾವು ಬುಕ್ ಮಾಡ್ಕೊಂಡಿರೋದಲ್ಲ, ಬಂದು ಎಲ್ಲರೂ ಸೇರಿ ಖಾಲಿ ಇರೋ ಬಸ್ಗೆ ಹತ್ತಿ ಆಮೇಲೆ ಇವಾಗ ಹೈದ್ರಾಬಾದ್ಗೆ ಹೋಗ್ತಾ ಇದ್ದೀವಿ. ಹೈದ್ರಾಬಾದಲ್ಲಿ ನಾವು ಬೇರೆ ಬಸ್ ಚೇಂಜ್ ಮಾಡಬೇಕು. ಈ ಥರ ನಾವು ಪ್ರಯಾಗ್ರಾಜ್ದು ಟ್ರಿಪ್ ಮಾಡ್ತಾ ಇರೋದು. ನೋಡಿ ನಮ್ಮ ಗ್ರೂಪ್ ಇವರೆಲ್ಲ ನಮ್ಮ ರಿಲೇಷನ್ನೇ. ಇಲ್ಲಿ ಯಾವುದೋ ಒಂದು ನೋಡಿ, ನ್ಯೂ ಭಾರತ್ ಹೋಟೆಲ್. ತುಂಬ ಬಿಸಿಲಂದರೆ ಬಿಸಿಲು, ಇರೋಕ್ಕೆ ಆಗಲ್ಲ ಅಷ್ಟು ಬಿಸಿಲು. ಚುರು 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 ಅಂತಿದೆ. AC room ಇದೆ ನೋಡಿ. ನಮಸ್ಕಾರ. ಇವರೇ ನಾವೆಲ್ಲ ಒಂದು. ಬಿಸಿಲು ಇರೋಕ್ಕಾಗಲ್ಲ ಅಂತೇಳಿ AC ರೂಮಿಗೆ ಕರ್ಕೊಂಡು ಬಂದಿದ್ದಾರೆ ನಮ್ಮ ಎಟ್ಟಿಯವರು. ಇವರೇ ಎಡ್ಡು. ಬಸ್ ಎಲ್ಲ ಮಿಸ್ ಮಾಡಿಕೊಂಡು ಏನೇನೋ ಮಾಡಿ ಕರ್ಕೊಂಡು ಬರ್ತಿದ್ದಾರೆ. ಹೆಂಗೆ ನೋಡಿ.
ಕೂತ್ಕೊಳ್ಳಿ.
ಸಿಂಗಾರ ಸಿರಿಯೇ ಅಂಗಾಲಿನಲೆ
5:30ಗೆ ಕಾಫಿಗೆ ನಿಲ್ಲಿಸಿದ್ರು. ನಾನು ಕಾಫಿ ಟೀ ಅಭ್ಯಾಸ, ಯಾರು ಕಾಫಿ ಟೀ ವಾಶ್ರೂಮು ಅಂತ ಹೇಳಿದ್ರು. ನೋಡಿ, ಸೂರ್ಯ ಮುಳುಗಕ್ಕೆ ಶುರು ಆದ. ನಮಗೆ ಪ್ರಯಾಗ್ರಾಜಕ್ಕೆ ಕರ್ಕೊಂಡು ಬಂದಿರೋದೇ ಇವರು. ನಾವಿನ್ನೂ ಇಳಿದು ಬರ್ತಾ ಇದ್ದೀವಿ, ಆಗಲೇ ಕಾಫಿ ಚೆನ್ನಾಗಿದೆಯಾ ಇಲ್ವಾ ಅಂತ ಟೇಸ್ಟ್ ಮಾಡಿ ಆಮೇಲೆ ನಮಗೆಲ್ಲ ಕುಡಿಯಕ್ಕೆ ಕೇಳ್ತಾರಲ್ವಪ್ಪ. ನೋಡಿ,
ಕಾಫಿ ಕುಡಿಬೇಡಿ, ಇನ್ ಕಾಫಿ ಇಲ್ಲ, ಮುಗೀತು. ಬರೀ ಟೀ,
ಕಾಫಿ ಹೌದಾ? ಕಾಫಿ ಆಗೋಯ್ತಾ?
ಫಿಲ್ಟರ್ ಕಾಫಿ ಮುಗೀತು.
ನಾವು ಕಾಫಿ ಟೀ ಏನೂ ಅಭ್ಯಾಸ ಇಲ್ಲ ಬಿಡಪ್ಪ ನಮಗೆ. ನೋಡಿ ಅವರೇ ನೋಡಿ, ಎಲ್ಲರೂ ಕುಡ್ದಾದ್ಮೇಲೆ ಅವ್ರು ಕುಡಿಬೇಕಲ್ವಾ ನೋಡಿ. ಹಾಂ,
ಇನ್ಪುಟ್ಸ್ ಕೊಡ್ತೀವಿ ಸರ್.
ಹೋಗಪ್ಪ, ಇದು ಮೋಸ ಇದು. ನೋಡಿ, ನಮ್ಮ ಬಸ್ ಐರಾವತ ಇಲ್ಲಿದೆ. ನಮ್ಮ ಬಸ್ ಅಂದರೆ ನಾವು ಒಬ್ಬರೇ ಮಾಡ್ಕೊಂಡು ಬಂದಿದ್ದಲ್ಲ. ನಾನು ಅದ್ರದ್ದು ಕತೆ ಫುಲ್ಲು ಡೀಟೇಲಾಗಿ ಹೇಳಿ ಒಂದು ವೀಡಿಯೋ ಮಾಡ್ತೀನಿ. ಕೂತು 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 ಸುಸ್ತಾಯಿತು ನಮಗೆ. ಕೂತ್ಕೊಂಡು ಅಭ್ಯಾಸ ಇಲ್ಲ ನಮಗೆ, ತಿರುಗಾಡಿ ವೀಡಿಯೋ ಮಾಡಿ ಅಭ್ಯಾಸ. ನನಗೆ ಫೋನ್ ನೋಡೋಕ್ಕೂ ಆಗಲ್ಲ ಟ್ರಾವೆಲಿಂಗಲ್ಲಿ, ತಲೆನೋವು ಬರುತ್ತೆ, ಅದಕ್ಕೆ ಫೋನೇ ನೋಡ್ತಾ ಇಲ್ಲ. ಹೈದ್ರಾಬಾದಿಗೆ ಬಂದ್ವು. AC bus, ನನಗೆ AC ಆಗಲ್ಲ. ಹೈದ್ರಾಬಾದ್ ಸಿಟಿ ನೋಡಿ. Hyderabad bus stop KSRTC 8 ಗಂಟೆಗೆ ನೋಡಿ. ಎಲ್ರಿಗೂ ಕೂತು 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 ನೋಡಿ, ಇವ್ರು ನಮ್ಮ ಓನರು, ನಮ್ಗೆ ಕರ್ಕೊಂಡು ಬಂದಿರೋ ಓನರ್ ಇವರು. ಹಾಂ, ಫ್ರೀ ಕರ್ಕೊಂಡು ಬಂದಿರೋದಲ್ವಪ್ಪ? ಹಾಂ, ಇದೇ ಬಸ್ಸು ನೋಡಿ. ಹೈದ್ರಾಬಾದ್ ನಮ್ಮ ಬಸ್ ಇದೆ, ನಾವು ಬಂದಿದ್ದು. ಇದು KSRTC bus stand ಹೈದ್ರಾಬಾದದ್ದು ನೋಡಿ. ತೆಲುಗು ಒಂದು ವಾರ ಇದ್ದರೆ ಕಲ್ತ್ಬಿಡ್ಬೋದು ತೆಲುಗನ್ನ. ನಮ್ಮ ಹುಡುಗರೆಲ್ಲ ಮುಂದೆ ಹೋದರು, ನಾನು ಓಡೋಗ್ತೀನಿ. ಸಾಕಾಯ್ತು ಕೂತು ಕೂತು, AC ತಲೆನೋವು ಬಂದ್ಬಿಡ್ತು. SRTC ನಮ್ಮದು KSRTC ಥರ ಇದು ನೋಡಿ. ಹೈದ್ರಾಬಾದು ಬಸ್ ಸ್ಟಾಪ್, ಬಸ್ ನಿಲ್ದಾಣ. ಇವಾಗ ನಾವು ಬಸ್ ಹತ್ತಿದ್ರೆ ಪ್ರಯಾಗ್ರಾಜ್ಗೆ ನಾಳೆ ರಾತ್ರಿ ಹೋಗಿ ತಲುಪೋದು. ಅದಕ್ಕೆ ಇಲ್ಲಿ ಸ್ವಲ್ಪ ಫ್ರೆಶ್ ಆಗೋದಕ್ಕಂತೇಳಿ ರೂಮ್ ಬುಕ್ ಮಾಡಿದ್ದಾರೆ. ಒಂದು ಅರ್ಧ ಗಂಟೆ ಫ್ರೆಶ್ ಆಗೋದಷ್ಟೇ ನೋಡಿ.
ನೋಡಿ, ವಾಶ್ರೂಮ್ಗೆಲ್ಲ ಓಟ್ ಬಂದಿತ್ತು, ಊಟ ತಿಂಡಿ ಎಲ್ಲ ಆಯಿತು. ಈಗ ಹೊರಟು ಮೆಟ್ರೋದಲ್ಲಿ ಹೋಗ್ಬೇಕಂತೆ ಹಾಫ್ ಆನ್ ಅವರು, ಆಮೇಲೆ ನಮ್ಮದು ಬಸ್ ಸಿಗತ್ತಂತೆ. ಇವರು ಚಿಕ್ಕಮ್ಮನ?
ಚಿಕ್ಕಮ್ಮ. ಚಿಕ್ಕಮ್ಮ.
ಓ ಸಾರಿ, ಅನೋರ್ ಚಿಕ್ಕಮ್ಮ ಅಂತೀವರು.
ನಾನು ತಂಗಿ.
ಇವ್ರ ತಂಗಿ, ಇವ್ರ ತಂಗಿ, ಇವರು ನಮ್ಮ ಅನು, ನಮ್ಮ ಬೀಗ್ತಿ ಇದ್ದಾರಲ್ಲ ಅವ್ರ ಚಿಕ್ಕಮ್ಮ. ನೋಡಿ, ಇದು ಮೆಟ್ರೋ ಸ್ಟೇಷನು. ಮೆಟ್ರೋದಲ್ಲಿ ಹೋಗ್ಬೇಕು ಇವಾಗ ನಮಗೆ ಪ್ರಯಾಗ್ರಾಜ್ಗೆ.
इस स्टेशन पर समाप्त हो जाएगी।
ಮೆಟ್ರೋ ಸ್ಟೇಷನ್ ಇದು.
इस स्टेशन पर खत्म हो जाएगी।
Hyderabad bus stop. ಇಲ್ಲಿ ಬ್ಯಾಗ್ಸ್ ಎಲ್ಲ ಚೆಕ್ ಮಾಡಿಸ್ಬೇಕು. ಲೇಡೀಸ್ ಈ ಕಡೆ, ಜೆಂಟ್ಸ್ ಆ ಕಡೆ ಚೆಕ್ ಮಾಡ್ತಾರೆ. ಈ ಕಡೆಯಿಂದ ಬರುತ್ತೆ, ಲೇಡೀಸಿಗೆ ಚೆಕ್ ಮಾಡಿ ಬಿಡ್ತಾರೆ. ಇಲ್ಲಿ ಒಬ್ರೊಬ್ರದ್ದು ಟಿಕೆಟು ಚೆಕ್ ಮಾಡಿದ್ರೆ ಬಾಗಿಲು ಹಿಂಗೆ ಓಪನ್ ಆಗುತ್ತೆ.
ಇಲ್ಲ, ಮಿಯಾಪುರ್ ಅಂತ ಕೆಳ.
8:30 ಟೈಮು ನೋಡಿ. ನೋಡಿ, ಇವತ್ತು ಗುರುವಾರ ರಾತ್ರಿ 8:30ಗೆ ನಾವು ಹೈದ್ರಾಬಾದು ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ಎಷ್ಟು ಖರ್ಚಾಯಿತು ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ನಮ್ಮ ಟ್ರೈನ್ ಬಂತು, ಮೆಟ್ರೋ ಟ್ರೈನು ಬಂತು. ಮಿಯಾಪುರ ಅಂತೆ, ಮಿಯಾಪುರಕ್ಕೆ ಹೋಗ್ಬೇಕು ನಾವು, ಲಾಸ್ಟ್ ಸ್ಟಾಪ್ ಅದೇ ಅಂತೆ. ನೋಡಿ, ಹೈದ್ರಾಬಾದಿಂದ ಮಿಯಾಪುರ. ನೋಡಿ, ನಮ್ಮ ಫಸ್ಟೇ ಬಂದಿರೋದು ಮಗು ಇದು. ಇವಾಗ ಮಿಯಾಪುರ ಅಂತೆ. ನಾನು ಇವತ್ತು ಎಷ್ಟು ಖರ್ಚಾಯಿತು, ಎಲ್ಲಿಂದ ಎಲ್ಲಿಗೆ ಹೋದ್ವು ಅಂತ ಪ್ರತಿಯೊಂದು ಡೀಟೇಲ್ ಹೇಳ್ತೀನಿ. ಮೆಟ್ರೋ ಟ್ರೈನಲ್ಲಿ ಇದ್ದೀನಿ. 8:30ಗೆ ಅಲ್ಲಿ ಹತ್ತಿದ್ವು, 9 ಗಂಟೆಗೆ ಇಲ್ಲಿಗೆ ಬಂದ್ವು ನೋಡಿ. ಅಲ್ಲಿದ್ದಾರೆ ನೋಡಿ ನಮ್ಮ ಗುಂಪವರು ಮೇಲಿದ್ದಾರೆ. ನಾವು ಲಿಫ್ಟಲ್ಲಿ ಬಂದ್ಬಿಟ್ವು, ಅವರು ಅದೇನೋ ಗಾಡೀಲಿ ಬರ್ತಿದ್ದಾರೆ. ಗಾಡಿ ಗಾಡಿ ಒಬ್ಬರೇ ಆಕ್ಟಿವ್ ಆಗಿರೋದು. ಈಗ ಎಚ್ಚರ ಆಗಿದೆ. ನೋಡಿ, ಇದು ಮಿಯಾಪುರ್, ಇದು ನಮ್ಮದು ಬಸ್ಸು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೈದ್ರಾಬಾದಿಂದ ನಾವಿವಾಗ ಪ್ರಯಾಗ್ರಾಜ್ಗೆ ಇದು ಡೈರೆಕ್ಟ್ ಬಸ್ಸು. ಇವರೆಲ್ಲ ಪ್ರಯಾಗ್ರಾಜ್ಗೆ ಹೋಗ್ತಿರೋದು.
వచ్చేసినమ్మా, లోపలికి వచ్చాడు.
ನಾನಿಲ್ಲೇನಾ?
సరే సరే.
ಈ ಥರ ಇದೆ ನೋಡಿ. ಅದಿಬ್ಬರು ಮಲ್ಕೊಳ್ಳೋದು, ನಂದು ಒಬ್ಬಳದೆ, ನಾನು ಒಬ್ಬಳೇ ಇರೋದು ಇಲ್ಲಿದೆ. ನಾವಿಲ್ಲಿದ್ದೀವಿ ನೋಡಿ. ಇಲ್ಲಿಬ್ರು ಇಲ್ಲಿಬ್ರು ಇದ್ದಾರೆ ನಮ್ಮವರು. ಎಲ್ಲೂ ಕಳ್ದೋಗ್ಬೇಡಿ, ಮಲ್ಕೊಳ್ರಿ. ಹಾಂ, ಇನ್ನೆಲ್ಲ ಅಲ್ಲೆಲ್ಲ ಹತ್ತುತ್ತಾ ಇದ್ದಾರೆ, ಯಾರ್ಯಾರೋ ಇದ್ದಾರೆ, ತೋರ್ಸೋಕ್ಕಾಗಲ್ಲ. ನಂದು ಇಲ್ಲಿದೆ ನನ್ನ ಲಗೇಜು.
ಮತ್ತೊಂದು ಹಾಕಿದ್ದಾರೆ.
ನೋಡಿ, ಹೈದ್ರಾಬಾದಕ್ಕೆ ಬಂದು ಇವಾಗ ಹೈದ್ರಾಬಾದಲ್ಲಿ
ಲಗೇಜ್ ಇದೆ.
ಮಿಯಾಪುರಲ್ಲಿ ನಾವು ಇವಾಗ ಸ್ಲೀಪಿಂಗ್ ಕೋಚು ಬಸ್ ಮಾಡಿದ್ದಾರೆ. ಇದು ಡೈರೆಕ್ಟ್ ಪ್ರಯಾಗ್ರಾಜ್ಗೆ ಹೋಗುತ್ತೆ. ಮಧ್ಯ ಮಧ್ಯೆ ನಿಲ್ಲಿಸ್ತಾರೆ ಅನಿಸುತ್ತೆ.
ಮೇಡಮ್.
ನನಗೆ AC ಆಗಲ್ಲ, AC ಆಗಲ್ಲ. ತಲೆನೋವು ಬಂದ್ಬಿಟ್ಟು ನೋಡಿ, ಕಣ್ಣತ್ರ ಹೇಗಾಗಿದೆ, ಕಣ್ಣು ನೋಡಿ ಹೇಗಾಗಿದೆ ನಂದು. ನನಗೆ ACನೇ ಆಗಲ್ಲ. ಅದು ಹಂಗೇನು ಅನಿಸ್ಲಿಲ್ಲ, ಆಗ ಅನಿಸ್ಲಿಲ್ಲ. ಆದ್ರೂ ತಲೆನೋವು ಬಂದ್ಬಿಡ್ತು. ತಲೆನೋವು ಇರಲಿಲ್ಲ ಸ್ವಲ್ಪ ದಿವಸ, ಹಾಗಾಗಿ ತಲೆನೋವು ಬಂತು. ಈ ವಿಡಿಯೋನ ಇವತ್ತು ಇಲ್ಲಿ ಎಂಡ್ ಮಾಡ್ತೀನಿ. ನಾಳೆಯಿಂದ ನಾನು ಬೇರೆ ವಿಡಿಯೋ ಹಾಕ್ತೀನಿ. ನಾನು ಪ್ರಯಾಗ್ರಾಜ್ಗೆ ಹೋಗೋದು ಹೇಗೆ, ಎಷ್ಟು, ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ನಾವಿವಾಗ ಫಸ್ಟು ಮೆಜೆಸ್ಟಿಕ್ಕಿಗೆ ಬಂದೆ. ಮೆಜೆಸ್ಟಿಕ್ಕಿಂದ ಹೈದ್ರಾಬಾದಿಗೆ ಬಂದ್ವು. ಹೈದ್ರಾಬಾದಿಂದ ಮೆಟ್ರೋ ಟ್ರೈನಿಗೆ ಬಂದ್ವು. ಮೆಟ್ರೋ ಟ್ರೈನಿಂದ ಮಿಯಾಪುರಕ್ಕೆ ಬಂದ್ವು. ಮಿಯಾಪುರಲ್ಲಿ ಬುಕ್ ಮಾಡಿದ್ರು ಇದು ಬಸ್ಸು, ಅಂದರೆ ಸೀಟ್ ಬುಕ್ ಮಾಡಿದ್ರು. ನಾವು 13 ಜನ ಬಂದಿರೋದು. ಬುಕ್ ಮಾಡಿದ್ರು. ಇವಾಗ ಇಲ್ಲಿದ್ದೀನಿ. ಇಷ್ಟ ಆಗಿದೆ ಇವತ್ತಿಂದು ಗುರುವಾರದ್ದಿದ್ದು, 13ನೇ ತಾರೀಕು ಗುರುವಾರ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.